ಸ್ನೇಹಿತರೆ ನಮಸ್ಕಾರ. ಏನ್ ಸರ್ ವಿಶೇಷ ಲಾಂಚ್ ತೋರಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ, ಹೌದು ಲಾಂಚ್ ತೋರಿಸ್ತಾ ಇದ್ದೀನಿ. ಆ ಕಡೆಯಿಂದ ಸಿಗಂದೂರು ಜಾತ್ರೆಯಿಂದ ಜನರನ್ನು ಹೊತ್ತು ಒಂದು ಲಾಂಚ್ ಸಿಗಂದೂರು ಶರಾವತಿ ಸೆಕೆಂಡ್ ಬಂದಿದೆ. ಲಜ ಲಾಂಚ್ ತಲುಪ್ತಾ ಇದೆ, ದಡ ತಲುಪ್ತಾ ಇದೆ. ಹೇಗೆ ಈ ಕಡೆ ಶರಾವತಿ ಒಂದು ಹೊರಡೋಕ್ ಸಿದ್ಧ ಆಗ್ತಾ ಇದೆ. ಇವರು ಅಶೋಕಣ್ಣ, ನಮ್ಮ ದ್ವೀಪದ ಜನರಿಗೆ ಬಹಳ ಪರಿಚಯ ಇರೋ ವ್ಯಕ್ತಿತ್ವ. ಹೀಗೆ ಇವರು ಡ್ರೈವಿಂಗ್ ಸೀಟ್ ನಲ್ಲಿ ಕೂತ್ಕೊಂಡಿದ್ದಾರೆ. ಲಾಂಚ್ ಡ್ರೈವರ್. ತಯಾರಿ ನಡೀತಾ ಇದೆ ಡ್ರೈವಿಂಗಿಗೆ, ಸ್ಟಾರ್ಟ್ ಮಾಡಿದ್ದಾರೆ. ಆ ಕಡೆಯಿಂದ ಹೊರಡಬೇಕು.
ಬರ್ತಾರ ಇದೆ.
ಅಶೋಕಣ್ಣ ಬೆಳಗ್ಗೆಯಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಹೀಗೆ ದಿನಚರಿ ಆರಂಭಿಸ್ತಾರೆ. ಅಶೋಕಣ್ಣ ಒಳಗೊಂಡಂತೆ ಮಂಜಣ್ಣ, ಹಾಗೆ ಒಂದು ಒಂದು ದೊಡ್ಡ ಆ ಇವರ ನೌಕರರ ಒಂದು ಸಾಲ್ ಇದೆ. ಹಾಗೆ ಸರಿಸುಮಾರು ಒಂದು ಇಪ್ಪತ್ನಾಲ್ಕು ಜನ ನೌಕರರು ಬೇರೆ ಬೇರೆ ಕಡೆ ಒಳ ಒಳನಾಡು ಜಲಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ನಮ್ಮಲ್ಲೇ ಇಲ್ಲಿ ಪ್ರತಿ ಲಾಂಚಿಗೆ ನಾಲ್ಕು ಜನ ಅಂತ ಹೇಳಿದ್ರು ಕೂಡ ಮೂರು ಲಾಂಚು ಹನ್ನೆರಡು ಜನ ಇಲ್ಲಿ ಸೇವೆ ಸಲ್ಲಿಸ್ತಾರೆ. ಅಶೋಕಣ್ಣ ಬಹಳ ವಿಶೇಷ ಏನ್ ವ್ಯಕ್ತಿತ್ವ ಅಂತ ಹೇಳಿದ್ರೆ, ಅಶೋಕಣ್ಣನ ದ್ವೀಪದ ಜನರು ಆಪತ್ ಬಾಂಧವ ಅಂತ ಕರೀತಾರೆ. ಅಶೋಕಣ್ಣ ಒಳಗೊಂಡಿರ್ತಕ್ಕಂಥ ಅದರಲ್ಲಿ ಬಹಳ ಮುಖ್ಯ ಆಗಿರೋರು ಅಶೋಕಣ್ಣ. ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ದ್ವೀಪದ ಜನರಿಗೆ ಬಹಳ ಅವಘಡಗಳ ಹೊತ್ತಿನಲ್ಲಿ ಅಶೋಕಣ್ಣ ಕೈ ಹಿಡಿದವರು ಅಂತ. ಸರಿರಾತ್ರಿ ಹನ್ನೆರಡು ಗಂಟೆ ರಾತ್ರಿಗೆ ಯಾವುದೋ ಬಸರಿಗೆ ತಾಯಿಗೆ ಹೊಟ್ಟೆ ನೋವು ಶುರುವಾದಂತಹ ಸಂದರ್ಭದಲ್ಲಿ, ದ್ವೀಪದಲ್ಲಿ ಆಕ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ಅಶೋಕಣ್ಣ ಅಪರಾತ್ರಿಯಲ್ಲಿ ಲಾಂಚನ್ನ ತೆಗೆದುಕೊಂಡು ಬಂದು ತುರ್ತು ಸೇವೆ ನೀಡಿದ್ದಾರೆ ತುರ್ತು ಸೇವೆ ನೀಡಿದ್ದಾರೆ. ಆ ಕಾರಣದಿಂದ ಬಹಳ ಜನ ನೆನೆಸ್ಕೋತಾರೆ. ಈಗ ಇತ್ತ ಕಡೆ ಸಿಗಂದೂರು ಸೇತುವೆ ಆ ಶುರು ಆಗಿದೆ, ಕೆಲಸ ನಡೀತಾ ಇದೆ. ಆ ಲಾಂಚ್ಗಳು ಮುಂದಿನ ವರ್ಷಕ್ಕೆ ಇರುತ್ತವ ಪ್ರಶ್ನೆ ಹಾಗೆ ಉಳಿದುಕೊಂಡಿದೆ. ಆ ಇರೋಲ್ಲ ಅಂತ ಪ್ರಶ್ನೆ ಎದುರುಗಡೆ ಇದೆ. ಈ ನಡುವೆ ಅಶೋಕಣ್ಣ ಕೇಳ್ತಾರ, ಇನ್ನು ನನ್ನ ಸರ್ವೀಸು ನಿಮಗೆ ಮೊದಲಿನಂತೆ ಇಲ್ಲ, ಏನ್ ಬೇಕಾಗಲ್ಲ ಅಂತ. ಅಶೋಕಣ್ಣ ಹೇಗಿದ್ದೀರಿ?
ಚೆನ್ನಾಗಿದೆ,
ಚೆನ್ನಾಗಿದ್ದೀರಿ. ಅಶೋಕಣ್ಣಗೆ ಎಷ್ಟು ವರ್ಷ?
ಐವತ್ತೈದು, ಐವತ್ತಾರು,
ಐವತ್ತಾರು ವರ್ಷ. ಅಶೋಕಣ್ಣ ಈ ಲಾಂಚಿನಲ್ಲಿ ಎಷ್ಟು ವರ್ಷದ ಸೇವೆ?
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಆಯ್ತು. ಇಪ್ಪತ್ತು ವರ್ಷದಲ್ಲಿ ಆ ನಿಮ್ಮ ಅನುಭವ ಹೇಗಿತ್ತು? ಎಲ್ಲಿ ನಿಮ್ಮ ಮೂಲ ಊರು?
ನಮ್ಮದು ಕಾರವಾರ.
ಕಾರವಾರ. ಕಾರವಾರದಿಂದ ಮೊದಲು ಬಂದವಾಗ ಏನು ಅನಿಸ್ತು ಅಶೋಕಣ್ಣಂಗೆ?
ನಮಗೆ ಬರುವಾಗ ಬೇಜಾರಾಗಿತ್ತು.
ಮೊದಲು ಬೇಜಾರ ಅನಿಸ್ತು, ಅಯ್ಯೋ ಆಚಿಂದ ಈಚೆ ಪ್ರತಿ ದಿವಸ ಇಲ್ಲಿ ಬರ್ಬೇಕಲ್ಲಪ್ಪ ಹಾ ಅಂತ ಅನಿಸಿತ್ತು.
ಬೇಕು.
ಹಾ, ಆಮೇಲೆ
ಆಮೇಲೆ ಮೂರು ಜನ ನಮ್ಮದೇ ಆಯಿತು.
ನಿಮ್ಗೆ ಏನ್ ಅನ್ಸುತ್ತೆ ಊರ್ ಜನರ ಬಗ್ಗೆ?
ನಮಗೆ ಬಹಳ ಹೆಮ್ಮೆ ಇದೆ.
ಹೆಮ್ಮೆ ಇದೆ. ಈ ಇಲ್ಲಿ ಕೆಲಸ ಮಾಡಿದೀನಿ ಅನ್ನುವಂತ ಒಂದು ಹೆಮ್ಮೆ ಇದೆಯಾ?
ಹೌದು,
ಜನ ಬಹಳ ಪ್ರೀತಿಯಿಂದ ನೋಡ್ತಾರ, ವಿಶ್ವಾಸದಿಂದ ನೋಡ್ತಾರ, ಹೇಗೆ?
ನಮ್ಗೆ ನೋಡ್ತಾರೆ, ಚೆನ್ನಾಗಿ ನೋಡ್ತಾರೆ.
ಹಾ, ಚೆನ್ನಾಗಿ ನೋಡ್ತಾರೆ. ಹಾ ಹಾ ಹಾ. ಅಶೋಕಣ್ಣ ಹ್ಮ್ ಆಪತ್ ಬಾಂಧವ ಅಂತ ದ್ವೀಪದವ್ರು ನಿಮ್ಮನ್ನ ಕರೀತಾರೆ ಗೊತ್ತಾ?
ಹಾ,
ನೀವು ಜನರಿಗೆ ಸರ್ವಿಸ್ ಕೊಟ್ಟಿದ್ದೀರಿ. ಆ ನೀವು ಈ ಬಾಣಂತಿ ಬಸರಿ ಈ ಸಂದರ್ಭದಲ್ಲಿ ಎಷ್ಟು ಯಾವಾಗ ಕರೆದ್ರು ಬಂದಿದ್ದೀರಿ ಬಂದಿದ್ದೀರಿ.
ಹನ್ನೆರಡು ಗಂಟೆ ಬಂತು.
ಈಗ ಸೇತುವೆ ಆಗ್ತಾ ಇದೆ ಒಂದ್ ದಿಕ್ಕಿನಲ್ಲಿ, ಸೇತುವೆಗೂ ನೀವು ಸಾಕ್ಷಿಯಾಗಿದ್ದೀರಿ. ಯಾಕಂದ್ರೆ ನೀವು ಬರುವಂತಹ ಸಂದರ್ಭದಲ್ಲಿ ಸೇತುವೆ ಆ ಇರ್ಲಿಲ್ಲ, ಸೇತುವೆ ಆಗುತ್ತೆ ಅನ್ನೋದು ಕೂಡ ಯೋಚನೆ ಮಾಡಿರ್ಲಿಲ್ಲ, ಗ್ಯಾರಂಟಿ ಇರ್ಲಿಲ್ಲ.
ಗ್ಯಾರಂಟಿ ಇರಲಿಲ್ಲ.
ಜನ ಏನಂತಿದ್ರು, ಸೇತುವೆ ಆಗತ್ತೆ ಅಂದ್ರೆ ನಗಾಡ್ತಿದ್ರು, ಕರೆಕ್ಟಾ?
ಹೌದೌದು,
ಈಗ ಸೇತುವೆ ಆಗ್ತಾ ಇದೆ, ನಿಮ್ ಕಣ್ಣೆದ್ರೆ ಸೇತುವೆ ಸಾಕ್ಷಿ ಆಗ್ತದೆ, ಸೇತುವೆ ನಡುವೆನೆ ನಿಮ್ ಲಾಂಚ್ ಪ್ರಯಾಣ ಇದೆ. ಆ ಅಶೋಕಣ್ಣಂಗೆ ಏನ್ ಅನ್ಸುತ್ತೆ?
ನಮ್ಗೆ ಪ್ಲೀಸ್ ಆಗಿದೆ, ಒಳ್ಳೇದೇ, ಜನರಿಗೆ ಸವಲತ್ತಾಗಿದೆ.
ಜನರಿಗೆ ಒಳ್ಳೇದಾಗತ್ತೆ, ಒಳ್ಳೇದಾಗಿದೆ ಅಂತ, ಒಳ್ಳೇದಾಯ್ತು. ಹಾ ಹಾ ಹಾ. ಆ ಏನ್ ಹೇಳಿ, ಬಹಳ ಜನರಿಗೆ ತೊಂದರೆ ಆಗ್ತಿತ್ತು ಇಷ್ಟು ವರ್ಷ, ಈಗ ಸೇತುವೆ ಆಗಿರೋದ್ರಿಂದ ಒಳ್ಳೇದಾಗ್ತಿದೆ ಅಂತ.
ಬಹಳ ತೊಂದರೆ ಇದೆ ಜನ, ಬಹಳ ತೊಂದರೆ ಆಗ್ತಿದೆ ಜನರಿಗೆ.
ಈಗ ಲಾಂಚ್ ಸೇವೆ ಮುಕ್ತಾಯ ಆದ ನಂತರದಲ್ಲಿ ಅಶೋಕಣ್ಣ ಮತ್ತೆ ವಾಪಸ್ ಬೇರೆ ಬಂದ್ರಿಗೆ ಹೋಗ್ಬೇಕಾಗತ್ತೇನೋ ಗೊತ್ತಿಲ್ಲ.
ಹೌದು, ಮತ್ತೇನ
ನಿಮ್ ಮನಸ್ಸಿನೊಳಗಡೆ ಏನಾದ್ರು ತಳಮಳ ಇದೆಯಾ? ಅಂದ್ರೆ ಹಾಗಲ್ಲ, ತಳಮಳ ಅಂದ್ರೆ ಅಯ್ಯೋ ಈ ನಮ್ಮ ದಿವಸ ಈ ಈ ಜನರ ಜೊತೆಗೆ ಒಡನಾಟ ಇತ್ತು, ಆಚೆಂದ ಈಚೆಗೆ ಈ ಜನ ಬಂದ್ರೆ ಇಲ್ಲೇ ಬಂದು ಅಶೋಕಣ್ಣ ಅಂತ ಮಾತಾಡ್ಸ್ಕೊಂಡು ಹೋಗುವಂತವ್ರು, ಜೊತೆಗೆ ಈ ಸೇತುವೆಯಲ್ಲೇ ದ್ವೀಪದ ಜನರ ಎಲ್ಲ ಆ ಅವರ ಜೀವನ ಮತ್ತೊಂದು ಮಗದೊಂದು ಸಾಮಾನು ಸರಜಾಮು ಎಲ್ಲ ತೆಗೆದುಕೊಂಡು ಹೋಗಿರ್ತಕ್ಕಂತಹ ಇದನ್ನ ಆ ಸರ್ವಿಸ್ ಕೊಟ್ಟಿದ್ದೀನಿ ಅಂತ ನಿಮ್ಗೆ ಹೆಮ್ಮೆ ಇದೆಯಾ? ಇದೆಯಾ? ಹೀಗೆ ಹೀಗೆ ನಮ್ಮ ಆ ಅಶೋಕಣ್ಣನ ದಿನಚರಿ ಆ ಬಹಳ ಅನುಭವದ, ಹೆಚ್ಚು ಮಾತನಾಡದ, ಅದರಲ್ಲೂ ಹೀಗೆ ನಿಮ್ದೊಂದು ಇಂಟ್ರೋ ತಗೊಂತೀನಿ ಅಶೋಕಣ್ಣ ಅಂತ ಹೇಳಿದ್ರೆ ಏ ಬ್ಯಾಡ ಮಾರರೆ ಅಂತ ಹೇಳುವಂತ ಅಶೋಕಣ್ಣ ಇವತ್ತು ಬಹಳ ನಾನು ಒತ್ತಾಯ ಮಾಡಿ ನಿಮ್ದೊಂದು ವಿಡಿಯೋ ತಗೊಂತೀನಿ ಅಶೋಕಣ್ಣ ಬೇಕಾಗತ್ತೆ ಅಂತ ಹೇಳಿದ್ರ ಮೇಲೆ ಒಪ್ಕೊಂಡಿದ್ದಾರೆ. ಹೀಗೆ ದ್ವೀಪದ ದೈನಂದಿನ ಜಗತ್ತು ಕಳೆದ ಐವತ್ತು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂತಹ ರೀತಿ ಇದು. ಈ ಲಾಂಚು ಈಗ ಮೂರು ಲಾಂಚಿನ ಸೇವೆ ಇದೆ. ಆರಂಭದಲ್ಲಿ ಕೇವಲ ಒಂದು ಲಾಂಚ್ ಇತ್ತು. ಒಂದು ಲಾಂಚ್ ಇದ್ದ ನಂತರ ಎರಡು ಲಾಂಚ್ ಆಯ್ತು, ಎರಡು ಲಾಂಚ್ ಇದ್ದದ್ದು ಮೂರು ಲಾಂಚ್ ಆಯ್ತು. ಮೂರು ಲಾಂಚಿನಿಂದ ಈಗ ಸೇತುವೆಯ ಕಡೆ ದ್ವೀಪದ ಜನ ಸಾಗುತ್ತಾ ಇದ್ದಾರೆ. ಹಾಗಾಗಿ ಈ ಲಾಂಚ್ ಎಂದರೆ ಒಂದು ಕಡೆ ಸರಪಳಿ, ಆ, ಒಂದು ರೀತಿ ಬಂಧನ ಅನ್ನಿಸಿದ್ರು, ಮತ್ತೊಂದು ರೀತಿಯಲ್ಲಿ ಈ ಕಳೆದ ನಾ ಕಳೆದ ಐದು ದಶಕಗಳಲ್ಲಿ ದ್ವೀಪದ ಆ, ಜನರಿಗೆ ದ್ವೀಪದ ಜನರಿಗೆ ಒಂದು ಆಸರೆಯಾಗಿ, ಆ, ಜೊತೆ ಜೊತೆಯಲ್ಲಿ ಆ, ಅವರ ಸಂಚಾರದ, ಅವರ ಜೀವನದ ಬಹಳ ಮುಖ್ಯವಾಗಿರ್ತಕ್ಕಂಥ ಸಾಕ್ಷಿಗಲ್ಲಾಗಿ ಈ ಲಾಂಚ್ ಉಳಿದುಕೊಂಡಿದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಮತ್ತು ದಾಖಲಿಸಬೇಕಾಗಿದೆ. ಆ ಕಾರಣದಿಂದ ಆ ಅಶೋಕಣ್ಣಂತಹ ನಮ್ಮ ಸ್ನೇಹಿತರುಗಳು ಇನ್ನೂ ಸಾಕಷ್ಟು ಜನ ಲಾಂಚ್ ಆ, ಇದ್ದಾರೆ. ದಾಮಣ್ಣ ಇದ್ದಾರೆ, ಮತ್ತೊಬ್ರು ಮಗದೊಬ್ರು ಎಲ್ಲಾ ಸ್ನೇಹಿತರು ಇದ್ದಾರೆ. ಹಿಂದಿಂದನೂ ಕೂಡ ಸರ್ವಿಸ್ ಕೊಟ್ಟಿರ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೋತೇನೆ. ವಿತ್ thanks to all, ಎಲ್ರಿಗೂ ಕೂಡ ವಿಶೇಷ ಧನ್ಯವಾದಗಳು. ನಾವು ಹೊಸ ದಾರಿಯ ಕಡೆ ಸಾಗುತ್ತಿರುವಾಗಲೇ ಹಳೆಯ ದಾರಿಯನ್ನ ಮರೆಯುವಂತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಶೋಕಣ್ಣನ್ನ ಇಟ್ಟುಕೊಂಡು ಇಷ್ಟು ಮಾತನ್ನು ದಾಖಲಿಸ್ತೇನೆ. ಅಶೋಕಣ್ಣ, we love you lot. Thank you.